ಮಂಡ್ಯದ ನಾಗಮಂಗಲದಲ್ಲಿ ಕೋಮು ಗಲಭೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸದ್ಯ ಕೋಮು ದಳ್ಳುರಿಯಿಂದ ಸಹಜ ಸ್ಥಿತಿಗೆ ನಾಗಮಂಗಲ ತಲುಪಿದೆ. ಪ್ರಕರಣ ಸಂಬಂಧ ನಲವತ್ತಾರು ಮಂದಿಯನ್ನ ವಶಕ್ಕೆ ಪಡೆದುಕೊಂಡಿದ್ದೇವೆ ಅಂತ ಮಂಡ್ಯ ಎಸ್ಪಿ ಮಲ್ಲಿಕಾರ್ಜುನ್ ಬಾಲದಂಡಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಎಸ್, ನಿನ್ನೆ ರಾತ್ರಿ ನಾಗಮಂಗಲದಲ್ಲಿ ಉದ್ವಿಗ್ನದ ವಾತಾವರಣ ನಿರ್ಮಾಣವಾಗಿತ್ತು. ಗಣೇಶ ವಿಸರ್ಜನೆಯ ಸಂದರ್ಭದಲ್ಲಿ ಶುರುವಾದಂತಹ ಗಲಾಟೆ ತಾರಕಕ್ಕೇರಿ ಬೈಕ್, ಅಂಗಡಿ ಮುಂಗಟ್ಟುಗಳು, ಮತ್ತೊಂದು ಮಗದೊಂದು ಎಲ್ಲವಕ್ಕೂ ಕೂಡ ಬೆಂಕಿ ಹಚ್ಚಿ ಸದ್ಯದ ಆ ವಾತಾವರಣವೇ ಅಲ್ಲೋಲ ಕಲ್ಲೋಲ ಆಗೋಗಿತ್ತು. ಸದ್ಯಕ್ಕೆ ಈಗ ಪೊಲೀಸರು ಕೋಮು ದಳ್ಳುರಿಯಿಂದ ಸಹಜ ಸ್ಥಿತಿಯತ್ತ ಕರೆತಂದಿದ್ದಾರೆ. ಗಣೇಶನ ಮೆರವಣಿಗೆಯ ಸಂದರ್ಭದಲ್ಲಿ, ಅಂದ್ರೆ ಮಸೀದಿ ಮುಂದೆ ಮೆರವಣಿಗೆ ಹೋಗುವಂತಹ ಸಂದರ್ಭದಲ್ಲಿ ನಡೆದಿದ್ದಂತಹ ಗಲಾಟೆ ಇದು. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ನಲವತ್ತಾರು ಮಂದಿಯನ್ನ ವಶಕ್ಕೆ ಪಡೆದುಕೊಂಡಿದ್ದೇವೆ ಅಂತ ಮಂಡ್ಯ ಎಸ್ಪಿ ಮಲ್ಲಿಕಾರ್ಜುನ್ ಬಾಲದಂಡಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಗೆ ಪೆಟ್ರೋಲ್ ಬಾಂಬ್ ಬಳಕೆ, ತಲವಾರ್ ಪ್ರದರ್ಶನ ಕೂಡ ಆಗಿದೆ. ಕೆಲ ಸಿಸಿಟಿವಿ ಕ್ಯಾಮೆರಾಗಳನ್ನ ಪರಿಶೀಲನೆ ಕೂಡ ಮಾಡ್ತಾ ಇದ್ದೇವೆ. ಮಸೀದಿ ಬಳಿ ಮೂರ್ತಿ ನಿಲ್ಲಿಸಿ ಸಮಯವನ್ನ ಕಳೀತಾ ಇದ್ರು. ಹೀಗಾಗಿ ಮಾತಿನ ಚಕಮಕಿ ನಡೆದು ಈ ಕಲ್ಲು ತೂರಾಟ ಆಗಿದೆ. ಸದ್ಯಕ್ಕೆ ಪರಿಸ್ಥಿತಿ ಹತೋಟಿಗೆ ಬಂದಿದೆ ಅಂತ ಮಂಡ್ಯ ಎಸ್ಪಿ ಮಲ್ಲಿಕಾರ್ಜುನ್ ಬಾಲದಂಡಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮೆರವಣಿ ಮೆರವಣಿಗೆಗೆ ಅನುಮತಿಯನ್ನ ನೀಡಿದ್ವಿ, ನಾವು ಭದ್ರತೆ ಕೂಡ ಮಾಡಿದ್ವಿ. ಮಸೀದಿ ಬಳಿ ಮೂರ್ತಿಯನ್ನ ನಿಲ್ಲಿಸಿದ್ದಕ್ಕೆ ಕೆಲ ದುಷ್ಕರ್ಮಿಗಳು ಈ ಒಂದು ಕೃತ್ಯವನ್ನ ಎಸಗಿದ್ದಾರೆ. ಎರಡೂ ಗುಂಪುಗಳ ನಡುವೆ ಮಾತಿನ ಚಕಮಕಿ ಕೂಡ ನಡೆದಿದ್ದು, ಎರಡೂ ಕಡೆಯವರು ಕಲ್ಲು ತೂರಾಟ ಮಾಡಿದ್ದಾರೆ. ನಾಗಮಂಗಲದಲ್ಲಿ ಸದ್ಯಕ್ಕೆ ಎರಡು ದಿನಗಳ ಕಾಲ ನಿಷೇಧಾಜ್ಞೆ ಮುಂದುವರಿಯಲಿದೆ ಅಂತ ಮಂಡ್ಯ ಎಸ್ಪಿ ಮಲ್ಲಿಕಾರ್ಜುನ್ ಬಾಲದಂಡಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಸಾಕಷ್ಟು ಸಮಯವನ್ನು ಅಲ್ಲೇ ಕಳೆದ್ರು. ಆಮೇಲೆ ಮುಂದೆ ಮೂವ್ ಆಗಲಿಲ್ಲ ಅಂತೇಳಿ ಕೆಲವರು ಅದನ್ನು ಮಾತು ಮಾತು ಮಾತಿಗೆ ಬೆಳೀತದೆ. ಅದರಿಂದ ಮಾತು ಮಾತಿಗೆ ಬೆಳೆದು ಸ್ವಲ್ಪ ದೀರ್ಘಕ್ಕೆ ಹೋದಾಗ ಪೊಲೀಸ್ನವರು ಇಮಿಡಿಯೇಟಾಗಿ ಇಂಟರ್ಫಿಯರ್ ಆಗ್ತಾರೆ. ಹಾಗೆ ಅವರನ್ನು ತಿಳಿಗೊಳಿಸಿ ಇದನ್ನು ಮಾಡೋಕ್ಕೆ ಪ್ರಯತ್ನ ಮಾಡ್ತಾರೆ. ಆದರೂ ಸಹಿತ ಜಾಸ್ತಿ ಜನ ಸಂಖ್ಯೆಯಲ್ಲಿ ಜನ ಸೇರಿದ್ರಿಂದ ಲಾಠಿ ಚಾರ್ಜ್ ಮಾಡಿ ಅವ್ರನ್ನೆಲ್ಲ ಹೊರಗೆ ಹಾಕಿದ್ದಾರೆ. ಅದಾದ ನಂತರದಲ್ಲಿ ಪೊಲೀಸ್ನವರು ಹೊಡೆದ್ರು ಅಂತೇಳಿ ಅದನ್ನು ನೆವ ಇಟ್ಟುಕೊಂಡು ಪೊಲೀಸ್ ಠಾಣೆ ಮುಂದೆ ಬಂದು ಒಂದು ಇದು ಮಾಡ್ತಾರೆ, ಪ್ರತಿಭಟನೆ ಮಾಡ್ತಾರೆ. ಆ ಒಂದು ಸಂದರ್ಭದಲ್ಲಿ ಆ ಕಡೆ ಇನ್ನೊಂದು ಕೋಮಿನವರು ಸಹಿತ ಅವರು ಸಹ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಸೇರಿ ಒಂದು ಕಲ್ಲು ತೂರಾಟ ಮಾಡ್ತಾರೆ. ಮತ್ತು ಯಾವುದು ರೋಡ್ ಸೈಡ್ ನಿಲ್ತಿದ್ದು ನಾಲ್ಕೈದು ಬೈಕ್ಗಳಿಗೆ ಬೆಂಕಿ ಹಾಕಿದ್ದಾರೆ. ಒಂದೆರಡು.
ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾತ್ರೋರಾತ್ರಿ ಘಟನೆಗೆ ಕಾರಣರಾದ ಹಲವರನ್ನ ಬಂಧನ ಮಾಡಲಾಗಿದೆ. ನಾಗಮಂಗಲ ಟೌನ್ ಠಾಣೆ ಮುಂದೆ ಮಹಿಳೆಯರ ದಂಡೆ ಹರಿದು ಬಂದಿದೆ ಅನ್ನೋದ್ರ ಕುರಿತಾಗಿ ಮಾಹಿತಿ ಕೂಡ ಇರುವಂತದ್ದು. ಯಾಕಂದ್ರೆ ತಮ್ಮ ಮಕ್ಕಳನ್ನ ಬಿಡಿಸಿಕೊಳ್ಳೋದಕ್ಕೆ ಇತ್ತ ಮಹಿಳೆಯರು ಪರಿಪರಿಯಾಗಿ ಮನವಿಯನ್ನ ಮಾಡಿಕೊಳ್ತಾ ಇದ್ದಾರೆ. ಏನು ನಾಗಮಂಗಲದಲ್ಲಿ ರಾತ್ರಿ ಕೋಮು ಘರ್ಷಣೆಯಾಯ್ತು, ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಉದ್ವಿಗ್ನದ ವಾತಾವರಣವೇ ನಿರ್ಮಾಣವಾಗಿತ್ತು. ಆ ಸಂದರ್ಭದಲ್ಲಿ ಹಲವರನ್ನ ಪೊಲೀಸರು ಬಂಧಿಸಿದ್ದಾರೆ, ನಲವತ್ತಕ್ಕೂ ಹೆಚ್ಚು ಮಂದಿಯನ್ನ. ಇತ್ತ ಬೆಳಗಾಗುತ್ತಾ ಬೆಳಗಾಗ್ತಾ ಇದ್ದಂತೆ ಮಹಿಳೆಯರ ದಂಡೆ ನಾಗಮಂಗಲ ಟೌನ್ ಠಾಣೆ ಬಂದು ತಮ್ಮ ಮಕ್ಕಳನ್ನ ಬಿಡಿಸಿಕೊಳ್ಳೋದಕ್ಕೆ ಪರಿಪರಿಯಾಗಿ ಮನವಿಯನ್ನ ಮಾಡಿಕೊಳ್ತಾ ಇದ್ದಾರೆ. ಗಮನಿಸ್ತಾ ಇದ್ದೀರಾ ನೀವು ಕೂಡ ದೃಶ್ಯಾವಳಿಗಳಲ್ಲಿ. ಬಂಧಿತರಲ್ಲಿ ಹಲವರು ಅಪ್ರಾಪ್ತರು ಸೇರಿರುವ ಹಿನ್ನೆಲೆ ಇರೋದ್ರಿಂದ ತಮ್ಮ ಮಕ್ಕಳನ್ನ ಬಿಡಿಸಿಕೊಳ್ಳೋದಕ್ಕೆ ಪರಿಪರಿಯಾಗಿ ಬೇಡುತ್ತಿರುವ ಮಹಿಳೆಯರು, ಕಿಡಿಗೇಡಿಗಳ ಪರ ವಕಾಲತ್ತು ವಹಿಸಬೇಡಿ, ನಮಗೆ ಎಲ್ಲ ಧರ್ಮವೂ ಕೂಡ ಒಂದೇ, ಕಾನೂನಿನ ಅಡಿ ತಪ್ಪಿತಸ್ಥ ತಪ್ಪಿತಸ್ಥನೇ, ಕಾನೂನಿನ ಪ್ರಕಾರ ಕೆಲಸ ಮಾಡಲು ಬಿಡಿ ಅಂತ ಇತ್ತ ಪೊಲೀಸರು ತಿಳಿ ಹೇಳ್ತಾ ಇದ್ದಾರೆ. ಗಮನಿಸಬಹುದು, ಒಂದು ಕಡೆ ಪೊಲೀಸ್ ಠಾಣೆಯ ಮುಂದೆ ಮಹಿಳೆಯರು ಯಾವ ರೀತಿ ಜಮಾಯಿಸಿದ್ದಾರೆ ಅನ್ನೋದ್ರ ಕುರಿತಾಗಿ ನಾವು ನಿಮ್ಗೆ ದೃಶ್ಯಾವಳಿಗಳಲ್ಲಿ ತೋರಿಸ್ತಾ ಇದ್ದೀವಿ. ನಮ್ಮ ಮಕ್ಕಳದೇನು ತಪ್ಪಿಲ್ಲ, ದಯವಿಟ್ಟು ಮುಟ್ ಬಿಟ್ಟು ಬಿಡಿ ಅಂತ ಅಲ್ಲಿ ಬಹುತೇಕ ಮುಸ್ಲಿಂ ಮಹಿಳೆಯರೇ ಇದ್ದಾರೆ, ನೋಡಬಹುದು ನೀವು ಕೂಡ. ಮುಸ್ಲಿಂ ಕಿಡಿಗೇಡಿಗಳಿಂದಲೇ, ಅಂದ್ರೆ ಎಲ್ಲರಿಂದಲೂ ಅಲ್ಲ, ಒಂದಷ್ಟು ಮಂದಿ ಇದು ಪಕ್ಕಾ ಪ್ಲಾನ್ ಮಾಡ್ಕೊಂಡೇ ಈ ರೀತಿ ಮಾಡಿದ್ದು ಬೇಕು ಅಂತಲೇ ಅಂತ ನಾಗಮಂಗಲದ ಪ್ರತ್ಯಕ್ಷದರ್ಶಿಗಳು ಕೂಡ Zee Kannada News ಜೊತೆ ಮಾತನಾಡ್ತಾ ಇರುವಂತಹ ಸಂದರ್ಭದಲ್ಲಿ ಹೇಳಿದ್ರು. ಸೊ ಈಗ ಕೆಲ ಮಹಿಳೆಯರು ಬಂದು ಪರಿಪರಿಯಾಗಿ ಬೇಡಿಕೊಳ್ತಾ ಇದ್ದಾರೆ, ದಯವಿಟ್ಟು ಬಿಟ್ಬಿಡಿ ಅಂತ. ಇನ್ನು ನಾಗಮಂಗಲ ಕೋಮು ಗಲಭೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಿಡಿಗೇಡಿಗಳ ಕೃತ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಅಂಗಡಿ ಮುಂಗಟ್ಟುಗಳಿಗೆ ಬೆಂಕಿ ಹಚ್ಚಿದ್ದ ಉದ್ರಿಕ್ತರು ಮುಖಕ್ಕೆ ಬಟ್ಟೆಯನ್ನ ಕಟ್ಟಿಕೊಂಡು ಈ ಕೃತ್ಯವನ್ನ ಎಸಗಿದ್ದಾರೆ. ಕಿಡಿಗೇಡಿಗಳ ಕೃತ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿರುವಂಥದ್ದು. ಎಸ್, ಇದನ್ನೆಲ್ಲ ಗಮನಿಸ್ತಾ ಇದ್ರೆ, ಅಂದ್ರೆ ಮುಖಕ್ಕೆ ಬಟ್ಟೆಯನ್ನ ಕಟ್ಟಿಕೊಂಡು ಅಂಗಡಿ ಮುಂಗಟ್ಟುಗಳಿಗೆ ಎಲ್ಲ ಬೆಂಕಿ ಹಚ್ಚಿರುವಂತಹ ಈ ಒಂದು ದೃಶ್ಯಾವಳಿಗಳನ್ನ ಆ, ಗಮನಿಸ್ತಾ ಇದ್ರೆ ಕೆಲವೊಂದು ಕಿಡಿಗೇಡಿಗಳು ಬೇಕು ಅಂತಲೇನೆ ಈ ಒಂದು ವಾತಾವರಣನ ವಾತಾವರಣವನ್ನ ಸೃಷ್ಟಿ ಮಾಡಿದ್ರು ಅನ್ನೋದ್ರ ಕುರಿತಾಗಿ ಅನುಮಾನ ಬರುತ್ತೆ. ಗಮನಿಸ್ತಾ ಇದ್ದೀರಾ, Zee Kannada News ನ ಎಕ್ಸ್ಕ್ಲೂಸಿವ್ ದೃಶ್ಯಾವಳಿಗಳನ್ನ ನಾವು ನಿಮ್ಗೆ ತೋರಿಸ್ತಾ ಇದ್ದೀವಿ.
ನೋಡಿ, ಕೈಯಲ್ಲಿ ರಾಡು, ಲಾಂಗು, ಮಚ್ಚು ಅಂದ್ರೆ ಮಾರಕಾಸ್ತ್ರಗಳನ್ನ ಹಿಡಿದುಕೊಂಡು ಅಂಗಡಿ ಮುಂಗಟ್ಟುಗಳಿಗೆ ಹಾಗೆ ರಸ್ತೆಯಲ್ಲಿ ನಿಲ್ಲಿಸಿದ್ದಂತಹ ಬೈಕ್ಗಳಿಗೆ ಈ ಕಿಡಿಗೇಡಿಗಳು ಬೆಂಕಿಯನ್ನ ಹಚ್ಚಿದ್ದಾರೆ. ಬೇಕು ಅಂತಲೇನೆ ಇವರು ಮಾಡಿದ್ದಾರೆ ಅನ್ನೋದು ಈ ಮೂಲಕ ಗೊತ್ತಾಗ್ತಾ ಇದೆ. ನಾಗಮಂಗಲದಲ್ಲಿ ಹಿಂದೂ ಮುಸ್ಲಿಮರ ಬಾಂಧವ್ಯ ಹೇಗಿದೆ? ಚೆನ್ನಾಗೇ ಇದೆ. ಆದ್ರೆ ಕೆಲವೊಂದಷ್ಟು ಮಂದಿ ಬೇಕು ಅಂತಲೇನೆ ಈ ರೀತಿ ಮಾಡಿದ್ದಾರೆ ಅಂತ ಅಲ್ಲಿನ ಜನರು ಕೂಡ ಹೇಳ್ತಾ ಇರುವಂಥದ್ದು. ಮಸೀದಿ ಮುಂದೆ ಮೆರವಣಿಗೆ ಹೋಗಿದ್ದಕ್ಕೇನೆ ಇಷ್ಟೊಂದು ಉದ್ವಿಗ್ನದ ವಾತಾವರಣ ಸೃಷ್ಟಿಯಾಗೋಯ್ತಲ್ಲ. ಈ ಒಂದು ಪ್ರಕರಣ ಈಗ ರಾಜ್ಯದೆಲ್ಲೆಡೆ ಸದ್ದು ಮಾಡ್ತಾ ಇದೆ. ಸೊ ಒಂದಷ್ಟು ಸಿಸಿಟಿವಿ ಫುಟೇಜಸ್ಗಳು ಕೂಡ ನಮಗೆ ಲಭ್ಯವಾಗಿರುವಂಥದ್ದು ಗಮನಿಸಬಹುದು ನೀವು ಕೂಡ. ಈ ಕುರಿತಾಗಿ ನಮ್ಮ ಪ್ರತಿನಿಧಿ ರಾಘವೇಂದ್ರ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ಕೊಡ್ತಾರೆ. ಲೈವ್ ನಲ್ಲಿ ಜಾಯ್ನ್ ಆಗಿದ್ದಾರೆ. ರಾಘವೇಂದ್ರ, ಕೆಲ ಕಿಡಿಗೇಡಿಗಳು ಅಂಗಡಿ ಮುಂಗಟ್ಟುಗಳಿಗೆ ಬೆಂಕಿ ಹಚ್ತಾ ಇರುವಂತಹ ಫುಟೇಜಸ್ ಕೂಡ ನಮಗೆ ಲಭ್ಯವಾಗಿವೆ. ಅದರಲ್ಲಿ ಅವರು ಲಾಂಗು ಮಚ್ಚ ಅಂದ್ರೆ ಮಾರಕಾಸ್ತ್ರಗಳನ್ನ ಕೈಯಲ್ಲಿ ಹಿಡ್ಕೊಂಡು ಮುಖಕ್ಕೆ ಮಾಸ್ಕ್ ಅನ್ನ ಹಾಕೊಂಡು ಬೇಕು ಅಂತಲೇನೆ ಈ ರೀತಿಯ ವಾತಾವರಣ ಸೃಷ್ಟಿ ಮಾಡಿದ್ದಾರೆ ಅಂತ ಈ ಒಂದು ದೃಶ್ಯಾವಳಿಗಳನ್ನ ನೋಡ್ತಾ ಇದ್ರೆ ಅನುಮಾನ ಬರುತ್ತೆ. ಮತ್ತೊಂದು ಕಡೆ ಬೆಳ್ಳಂಬೆಳಗ್ಗೆನೆ ಮಹಿಳೆಯರು ಪೊಲೀಸ್ ಠಾಣೆ ಮುಂಭಾಗ ಜಮಾಯಿಸಿ ನಮ್ಮ ಮಕ್ಕಳನ್ನ ಬಿಟ್ಟು ಬಿಡಿ ಅಂತ ಪರಿಪರಿಯಾಗಿ ಬೇಡ್ಕೊಳ್ತಾ ಇದ್ದಾರೆ. Over all details.
Madhumala, ಏನು ನಿನ್ನೆ ರಾತ್ರಿ ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ನಾಗಮಂಗಲ ಪಟ್ಟಣದಲ್ಲಿ ಮಸೀದಿ ಮುಂದೆ ಗಣಪತಿಯನ್ನು ನಿಲ್ಲಿಸಿಕೊಂಡು ಆ ನೃತ್ಯವನ್ನ ಮಾಡ್ತಿದ್ರು ಹಿಂದೂಗಳ ಯುವಕರು ಅನ್ನೋ ಕಾರಣಕ್ಕೆ ಆ ಕೆಲ ಮುಸ್ಲಿಂ ಕೋಮುವಾದಿ ಏನು ಮುಸ್ಲಿಮರು ಇದ್ರು, ಅವರು ಗಣೇಶ ವಿಸರ್ಜನೆಯ ಒಂದು ಕಾರ್ಯಕ್ರಮದ ಮೇ ಮೇಲ್ಗಡೆ ಚಪ್ಪಲಿ ಹಾಗೂ ಕಲ್ಲನ್ನ ತೂರಾಟ ಮಾಡೋದ್ರಿಂದ ಈ ಒಂದು ಆ ಪ್ರಕರಣ ನಡೆದಿರುವಂತದ್ದು. ಅದರಲ್ಲೂ ಕೂಡ ನಾಗಮಂಗಲ ಪಟ್ಟಣ ಈ ಒಂದು ಪ್ರಕರಣದಿಂದ ಸಾಕಷ್ಟು ಪ್ರಕ್ಷುಬ್ಧ ಪರಿಸ್ಥಿತಿ ಇರುವಂತದ್ದು. ಏನು ನಿನ್ನೆ ರಾತ್ರಿ ಆದಂತಹ ಘಟನೆಯಲ್ಲಿ ಆ ಹಿಂದೂ ಮತ್ತೆ ಮುಸ್ಲಿಮರ ಗಲಾಟೆಯಿಂದ ನಾಗಮಂಗಲ ಪಟ್ಟಣ ಇಂದಿಗೂ ಕೂಡ ಒಂದು ಬೂದಿ ಮುಚ್ಚಿದ ಒಂದು ವಾತಾವರಣದ ಪರಿಸ್ಥಿತಿ ಈ ಒಂದು ಪಟ್ಟಣದಲ್ಲಿದೆ. ಏನು ನಿನ್ನೆ ರಾತ್ರಿ ಆದಂತಹ ಗಲಭೆಯಲ್ಲಿ ಎರಡೂ ಕಡೆಯಿಂದ ಕೂಡ ಒಂದು ಗಲಭೆ ನಡೆದಿದೆ. ಅದರಲ್ಲಿ ಮುಖ್ಯವಾಗಿ ಏನು ಈ ಒಂದು ಘಟನೆಗೆ ಮುಖ್ಯ ಕಾರಣ ಅಂತ ಹೇಳಿದ್ರೆ, ಗಣೇಶ ವಿಸರ್ಜನೆಯ ಮೇಲೆ ಆ ತಂಡದ ಮೇಲೆ ಏನು ಕಲ್ಲು ಹಾಗೂ ಚಪ್ಪಲಿಯನ್ನು ತೂರಿದ ಒಂದು ಪರಿಣಾಮವಾಗಿ ಅಲ್ಲಿನ ಹಿಂದೂ ಯುವಕರು ಏನು ಗಣೇಶವನ್ನ ಬಿಡ್ತಿದ್ದಂತ ಹಿಂದೂ ಯುವಕರು ಎಲ್ಲರೂ ಕೂಡ ಗಣೇಶ ಮೂರ್ತಿ ಸಮೇತವಾಗಿ ಏನು ನಾಗಮಂಗಲ ಪಟ್ಟಣದಲ್ಲಿರುವಂತಹ ಪೊಲೀಸ್ ಠಾಣೆ ಮುಂದೆ ಹೋಗಿ ಪ್ರತಿಭಟನೆಯನ್ನ ಮಾಡ್ತಿದ್ರು, ನಮಗೆ ನ್ಯಾಯವನ್ನ ಕೊಡಿಸ್ಬೇಕು ಅಂತ ಹೇಳಿ. ಇಂತಹ ಸಂದರ್ಭದಲ್ಲಿ ಕೆಲ ಕಿಡಿಗೇಡಿ ಮುಸ್ಲಿಂ ಯುವಕರು ಏನು ಹಿಂದೂಗಳ ಅಂಗಡಿಗಳನ್ನ ಮತ್ತೆ ಏನು ಹಿಂದೂಗಳ ಬಸ್ ಬೈಕ್ಗಳು ಏನು ಅಲ್ಲಿ ನಿಂತಿದ್ದ ಅಂಗಡಿ ಮುಂಗಟ್ಟುಗಳಿರ್ಬೋದು ಅಥವಾ ಬೈಕ್ ಗಳಿರ್ಬೋದು, ಇವೆಲ್ಲಕ್ಕೂ ಕೂಡ ಬೆಂಕಿ ಹಚ್ಚಿ ಪೆಟ್ರೋಲ್ ಬಾಂಬ್ ಅನ್ನ ಎಸೆಯುವ ಮೂಲಕ ಒಂದು ರೀತಿ ಉದ್ರಿಕ್ತವನ್ನ ಮಾಡಿದ್ರು. ಉದ್ರೇಕಗೊಂಡು ಈ ಒಂದು ಪಟ್ಟಣವನ್ನ ಉದ್ರಿಕ್ತ ಪರಿಸ್ಥಿತಿಗೆ ತಂದಿದ್ರು ಅಂತ ಹೇಳಲಾಗ್ತಿದೆ. ಏನು ನಿನ್ನೆ ರಾತ್ರಿ ಆದಂತಹ ಗಲಭೆಯಿಂದ ನಿಜಕ್ಕೂ ಕೂಡ ನಾಗಮಂಗಲ ಪಟ್ಟಣ ಹಿಂದೂ ಮುಸ್ಲಿಂ ಕೋಮು ದೊಳ್ಳೆಯಲ್ಲಿ ಹೊತ್ತಿ ಉರಿತಾ ಇರುವಂತದ್ದು. ನಿನ್ನೆ ರಾತ್ರಿ ಸಾಕಷ್ಟು ಕೂಡ ಹಾನಿಯಾಗಿದೆ. ಏನು ನಿನ್ನೆ ರಾತ್ರಿ ಆದಂತಹ ಘಟನೆಯಲ್ಲಿ ಒಂದು ಕಡೆ ಹಿಂದೂಗಳು ಏನು ಗಣಪತಿ ಮೂರ್ತಿನ ಇಟ್ಕೊಂಡು ಪೊಲೀಸ್ ಠಾಣೆ ಮುಂದೆ ಪ್ರತಿಭಟನೆ ನಡೆಸ್ತಾರೆ. ಮತ್ತೊಂದು ಕಡೆ ಮುಖಕ್ಕೆ ಕರ್ಚೀಪನ್ನ ಕಟ್ಟಿಕೊಂಡು ಅಂಗಡಿ ಮುಂಗಡಿಗಳಿಗೆ ಬೆಂಕಿ ಹಚ್ಚುತ್ತಿರುವಂತಹದ್ದು ಕೂಡ ಮುಸ್ಲಿಮರು ಕಂಡು ಬರ್ತಾ ಇದೆ. ಏನೇ ಈ ಒಂದು ಪ್ರಕರಣ ಕೂಡ ಈಗ ಎಲ್ಲ ಕಡೆ ಈಗ ಸದ್ದು ಮಾಡ್ತಾ ಇದೆ. ಅದರಲ್ಲೂ ಕೂಡ ಆ ಅಂಗಡಿ ಮುಂಗಡಿಗಳಿಗೆ ಮುಖಕ್ಕೆ ಬೆಂಕಿ ಹಚ್ಕೊಂಡು ಕೈಯಲ್ಲಿ ಲಾಂಗು ಮಚ್ಚನ್ನು ಇಟ್ಕೊಂಡು ಓಡಾಡ್ತಿರುವಂತಹ ದೃಶ್ಯ ಕೂಡ ಈಗ ಸಿಸಿಟಿವಿಗೆ ಅಲ್ಲಿ ಲಭ್ಯ ಆಗಿರುವಂತಹ ಈ ಒಂದು ಎಕ್ಸ್ಕ್ಲೂಸಿವ್ ದೃಶ್ಯ ಕೂಡ Zee Kannada News ನಲ್ಲಿ ಆ ಪ್ರಸಾರ ಆಗ್ತಿದೆ. ಅದು ಕೂಡ Zee Kannada News ಗೆ ಸಿಕ್ಕಿರುವಂತಹ ಒಂದು ಎಕ್ಸ್ಕ್ಲೂಸಿವ್ ದೃಶ್ಯ. ಈಗ ಈ ಒಂದು ಘಟನೆಯಿಂದ ಸಾಕಷ್ಟು ಪರಿಸ್ಥಿತಿ ನಿಯಂತ್ರಣ ತಪ್ಪಿ ರಾತ್ರಿ ಹೋಗಿತ್ತು. ಹಾಗಾಗಿನೇ ಕೂಡ ಇಷ್ಟೆಲ್ಲ ಅನಾಹುತಗಳ ಕಾರಣ ಆಯಿತು. ಏನು ಅಂಗಡಿ ಮುಂಗಡಿಗಳು ಒತ್ತಿ ಉರಿದ್ರೆ ಬೈಕುಗಳು ಕೂಡ ರಸ್ತೆಯಲ್ಲೇ ಬೆಂಕಿ ಹಾಕಿದಂತ ಕೆಲಸವನ್ನು ಕೂಡ ಕಿಡಿಗೇಡಿಗಳು ಮಾಡುವಂತದ್ದು. ಮತ್ತೊಂದು ಕಡೆ ನಾಗಮಂಗಲದ ಮಾಜಿ ಶಾಸಕ ಸುರೇಶ್ ಗೌಡರ ಮನೆಗೂ ಕೂಡ ಕಲ್ಲು ತೂರಾಟವನ್ನ ಮಾಡಿದ್ದಾರೆ. ಹೀಗಾಗಿ ಕೂಡ ಅವರ ಮನೆ ಗಾಜುಗಳು ಕೂಡ ಜಖಂ ಆಗಿವೆ. ಏನು ಕಿಟಕಿ ಗಾಜುಗಳು ಇರ್ಬೋದು ಅಥವಾ ಮುಂದ್ಗಡೆ ಇದ್ದಂತ ಗ್ಲಾಸ್ ಅನ್ನು ಅಳವಡಿಸಿದಂತ ಅವು ಕೂಡ ಜಖಂ ಆಗಿದೆ. ಈ ಎಲ್ಲಾ ಬೆಳವಣಿಗೆಗಳಿಂದ ರಾತ್ರಿ ಕೂಡ ಏನು ಹೆಚ್ಚಿನ ಬಿಗಿ ಪೊಲೀಸ್ ಪೊಲೀಸ್ ಬಂದೋಬಸ್ತನ್ನ ಪೊಲೀಸರು ನಿಯೋಜನೆ ಮಾಡಿದ್ರು. ರಾತ್ರಿ ಕೂಡ ಹಿರಿಯ ಪೊಲೀಸ್ ಇಲಾಖೆ ಹಿರಿಯ ಅಧಿಕಾರಿಗಳಾದಂತಹ ಒಂದು ಕಡೆ ಬೋರ್ಲಿಂಗಯ್ಯ ಅವರು ಐಜಿಪಿ, ದಕ್ಷಿಣ ವಲಯ ಐಜಿಪಿ ಆದ್ರೆ ಮತ್ತೊಂದು ಕಡೆ ಕಾನೂನು ಸುವ್ಯವಸ್ಥೆಯಾದ ಎ ಡಿಜಿಪಿ ಆದಂತಹ ಆ ಹಿತೇಶ್ ಅವರು ಕೂಡ ನಾಗಮಂಗಲ ಪಟ್ಟಣಕ್ಕೆ ಭೇಟಿ ನೀಡಿ ಪರಿಸ್ಥಿತಿಯನ್ನ ಅವಲೋಕನ ಮಾಡಿ ಪರಿಸ್ಥಿತಿಯನ್ನ ನಿಯಂತ್ರಣಕ್ಕೆ ತಗೊಳ್ಳಿಕ್ಕೆ ಸಾಕಷ್ಟು ಪ್ರಯತ್ನವನ್ನ ಮಾಡಿದ್ರು. ಯಾವಾಗ ಈ ಒಂದು ಎರಡು ಕಡೆಯ ಗುಂಪುಗಳ ಒಂದು ಈ ಒಂದು ಕೋಮು ದಳ್ಳುರಿ ಒತ್ತುರಿತಿತ್ತು, ಆ ಸಂದರ್ಭದಲ್ಲಿ ಪೊಲೀಸರು ಸ್ಥಳದಲ್ಲಿ ಈಗ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಅನ್ನ ಜಾರಿ ಮಾಡಿ ಆ ಮಂಡ್ಯ ಜಿಲ್ಲಾಧಿಕಾರಿಯವರು ಕೂಡ ಯಾವುದೇ ರೀತಿ ಮುನ್ನೆಚ್ಚರಿಕೆ ಗಲಾ ಗಲಾಟೆ ಆಗ್ಬಾರ್ದು ಅಂತ ಹೇಳಿ ಮುನ್ನೆಚ್ಚರಿಕೆ ಕ್ರಮವಾಗಿ ಇವತ್ತು ನಾಗಮಂಗಲ ಪಟ್ಟಣದ ಶಾಲಾ ಕಾಲೇಜು ಕಡೆಗೆ ರಜೆಯನ್ನ ಕೊಟ್ಟಿದ್ದಾರೆ. ಇಂದು ಕೂಡ ಸಾಕಷ್ಟು ಹೈಡ್ರಾಮಾ ಕೂಡ ನಡೀತಾ ಇದೆ. ಏನು ನಿನ್ನೆ ರಾತ್ರಿ ಗಲಭೆ ಸಂಭವಿಸಿತು, ಆ ಗಲಭೆಯಲ್ಲಿ ಘಟನೆಗೆ ಕಾರಣವಾದಂತ ಸುಮಾರು ಐವತ್ತಕ್ಕೂ ಹೆಚ್ಚು ಮಂದಿಯನ್ನ ಪೊಲೀಸರು ಬಂಧಿಸಿದ್ದಾರೆ. ಅದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮುಸ್ಲಿಮರು ಇದ್ದಾರೆ. ಹಾಗಾಗಿ ಕೂಡ ಇವತ್ತು ಏನು ನಿನ್ನೆ ರಾತ್ರಿ ಬಂಧನ ಮಾಡಿದಂತ ಮುಸ್ಲಿಮರನ್ನ ಆ ಬಿಡುಗಡೆ ಮಾಡಬೇಕು ಅಂತ ಹೇಳಿ ಇವತ್ತು ಆ ಒಂದು ಕುಟುಂಬದ ಮಹಿಳೆ ಏನು ಮಹಿಳೆಯರಿದ್ದಾರೆ, ಮುಸ್ಲಿಂ ಮಹಿಳೆಯರೆಲ್ಲರೂ ಕೂಡ ಠಾಣೆಗೆ ಆಗಮಿಸಿ ತಮ್ಮ ಮಕ್ಕಳನ್ನ ತಮ್ಮ ಗಂಡಂದಿರನ್ನ ಬಿಡ್ಬೇಕು, ಯಾರು ತಪ್ಪು ಮಾಡಿಲ್ಲ ಅಂತ ಹೇಳಿ ಅವರು ಇವತ್ತು ಪರಿಪರಿಯಾಗಿ ಪೊಲೀಸರನ್ನ ಬೇಡ್ಕೋತಿದ್ರು. ಆದ್ರೆ ಪೊಲೀಸರು ಏನು ಈ ಒಂದು ಘಟನೆಗೆ ಕಾರಣವಾದ ಒಂದು ಸಂಪೂರ್ಣ ಕೃತ್ಯವನ್ನ ಮಾಹಿತಿ ಕಲೆ ಹಾಕಿ ಏನು ಸಿಸಿಟಿವಿ ಫುಟೇಜ್ಗಳಿರ್ಬೋದು ಅಥವಾ ಸ್ಥಳೀಯರ ಪ್ರತ್ಯಕ್ಷದರ್ಶಿಗಳ ಒಂದು ಮಾಹಿತಿಯನ್ನ ಪಡೆದು ಆ ಒಂದು ಘಟನೆಗೆ ಕಾರಣವಾದಂತಹ ಸುಮಾರು ಐವತ್ತಕ್ಕೂ ಹೆಚ್ಚು ಮಂದಿಯನ್ನು ಈಗಾಗಲೇ ಬಂಧಿಸಿ ಈಗ ತಮ್ಮ ವಶಕ್ಕೆ ಪಡೆದಿದ್ದಾರೆ. ಈ ನಿಟ್ಟಿನಲ್ಲಿ ಕೂಡ ಆ ಮಹಿಳೆಯರು ಕೂಡ ಠಾಣೆ ಮುಂದೆ ಜಮಾಯಿಸಿ ಪ್ರತಿಭಟನೆ ಮಾಡಿ ನಮಗೆ ಏನೋ ತಪ್ಪು ಮಾಡಿಲ್ಲ, ನಮ್ಮ ಗಂಡಂದಿರ ಮಕ್ಕಳು ತಪ್ಪು ಮಾಡಿಲ್ಲ, ಅವರನ್ನ ಬಿಟ್ಬಿಡಿ ಅಂತ ಹೇಳಿದ್ರು ಕೂಡ ಪೊಲೀಸರು ಈ ಒಂದು ಪ್ರಕರಣದಲ್ಲಿ ಯಾರೇ ತಪ್ಪು ಮಾಡಿದ್ರು ಕೂಡ ಅವರಿಗೆ ಶಿಕ್ಷೆ ಆಗಿದೆ. ಯಾಕೆಂದ್ರೆ ನಾವು ಯಾರ ಪರವಾಗೂ ಕೆಲಸ ಮಾಡೋಲ್ಲ, ನಾವು ನ್ಯಾಯ ಪರವಾಗಿ ಕೆಲಸ ಮಾಡೋರು. ಏನು ಸಮಾಜಕ್ಕೆ ಹಾನಿ ಉಂಟು ಮಾಡೋದು ಮತ್ತೆ ಸಮಾಜದ ಕೋಮುದಳರಿಗೆ ಕಾರಣದವ್ರನ್ನ ನಾವು ಬಂಧಿಸಿದ್ದೀವಿ, ನಮಗೆ ತನಿಖೆ ಮಾಡ್ಲಿಕ್ಕೆ ನೀವು ಬಿಡ್ಬೇಕು ಅಂತ ಹೇಳಿ ಅವ್ರಿಗೂ ಕೂಡ ತಿಳಿ ಹೇಳಿ ಕಳಿಸಿದ್ದಾರೆ. ಆದ್ರೆ ಸದ್ಯಕ್ಕೆ ಪರಿಸ್ಥಿತಿ ಕೂಡ ಬೂದಿ ಮುಚ್ಚಿದ ಕೆಂಡದಂತಿದ್ದು ಇಂದು ಕೂಡ ಪ್ರತಿಭಟನೆ ಮಾಡುವ ಸಾಧ್ಯತೆ ಇದೆ. ಈಗಾಗಲೇ ಕೂಡ ಹಿಂದೂ ಪರ ಸಂಘಟನೆಗಳು ಇವತ್ತು ನಾಗಮಂಗಲ ಬಂದ್ಗೆ ಕರೆಯನ್ನ ನೀಡಿ ಇವತ್ತು ನಾಗಮಂಗಲ ಪಟ್ಟಣ ಬಂದನ್ನ ಆಚರಿಸ್ತಾ ಇರುವಂತದ್ದು. ಅದರಲ್ಲೂ ಏನು ಇವತ್ತು ಘಟನೆ ನಡೆದಿದೆ ನಿನ್ನೆ ರಾತ್ರಿ, ಆ ಒಂದು ಘಟನೆಗೆ ಸಂಬಂಧಪಟ್ಟಂತೆ ಇವತ್ತು ಬಿಜೆಪಿ ಹಾಗೂ ಜೆಡಿಎಸ್ ಮುಖಂಡರು ಹಾಗೂ ಕಾಂಗ್ರೆಸ್ ಮುಖಂಡರು ಕೂಡ ಇವತ್ತು ಗ್ರಾಮಕ್ಕೆ ಏನು ಈ ನಾಗಮಂಗಲ ಪಟ್ಟಣದ ಪಟ್ಟಣಕ್ಕೆ ಆಗಮಿಸಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದರಲ್ಲೂ ಈಗ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂತಹ ಏನು ಚಲುವರಾಯಸ್ವಾಮಿ ಇದ್ದಾರೆ, ಅವರು ರಾತ್ರಿ ಕೂಡ ಅಮೆರಿಕದಿಂದ ಖುದ್ದು ಈಗಾಗಲೇ ಕೂಡ ತೀವ್ರ ಬೇಗವಾಗಿ ಬರ್ಬೇಕು ಅಂತ ಹೇಳಿ ಈಗ ಬೆಂಗಳೂರಿಗೆ ಬಂದು ಈಗ ನಾಗಮಂಗಲಕ್ಕೆ ಬರುವಂತ ಕೆಲಸವನ್ನ ಮಾಡ್ತಾರೆ. ಮತ್ತೊಂದು ಕಡೆ ಕೇಂದ್ರ ಸಚಿವರು ಆಗಿರುವಂತಹ ಕುಮಾರಸ್ವಾಮಿ ಅವರು ಕೂಡ ಈಗ ನಾಗಮಂಗಲ ಪಟ್ಟಣಕ್ಕೆ ಬರ್ತಾರೆ ಅನ್ನೋ ಮಾಹಿತಿಗಳು ಕೂಡ ಲಭ್ಯ ಆಗಿದೆ. ಸದ್ಯಕ್ಕೆ ಪೊಲೀಸರು ಮತ್ತೆ ಜಿಲ್ಲಾಡಳಿತ ಹೇಳುವ ಪ್ರಕಾರ ನಾಗಮಂಗಲದ ಪರಿಸ್ಥಿತಿ ನಿಯಂತ್ರಣದಲ್ಲಿದೆ, ಯಾವುದೇ ಅಹಿತಕರ ಘಟನೆಗಳು ಕೂಡ ನಡೆದಿರೋ ರೀತಿಯಲ್ಲಿ ನಾವು ಕೂಡ ಪೊಲೀಸ್ ಭದ್ರತೆಯನ್ನ ಹಾಕಿದ್ದೀವಿ ಅನ್ನೋ ಮಾಹಿತಿಗಳನ್ನು ಕೂಡ ಹೇಳಿದ್ರು ಕೂಡ ನಾಗಮಂಗಲದ ಪ್ರಸ್ತುತ ಪರಿಸ್ಥಿತಿಯನ್ನ ನೋಡಿದ್ರೆ ನಿಜಕ್ಕೂ ಕೂಡ ಇದೊಂದು ಬೂದಿ ಮುಚ್ಚಿದ ಕೆಂಡದಂತಿರುವಂತದ್ದು. ಮುಂದಿನ ದಿನಗಳಲ್ಲಿ ಈ ಒಂದು ಪ್ರಕರಣ ಮತ್ತಷ್ಟು ವ್ಯಾಪಕವಾಗಿ ಹರಡುವಂತ ಸಾಧ್ಯತೆ ಇದೆ. ಯಾಕೆಂದ್ರೆ ಏನು ಗಣೇಶೋತ್ಸವ ಸಂದರ್ಭದಲ್ಲಿ ಈ ರೀತಿಯಾಗಿ ಮುಸ್ಲಿಮರು ಒಂದು ಹಿಂದೂಗಳ ಮೇಲೆ ದೌರ್ಜನ್ಯ ನಡೆಸಿರುವಂತದ್ದು ಈಗ ಹಿಂದೂಗಳನ್ನ ಕೆರಳಿಸಿದೆ. ಹಾಗಾಗಿ ಕೂಡ ಈಗ ಏನು ಗಣೇಶ ಎಲ್ಲಾ ಕಡೆ ಗಣೇಶವನ್ನ ಕೂರಿಸಿ ಎಲ್ಲರೂ ಕೂಡ ಹಬ್ಬವನ್ನ ಮಾಡ್ತಿರುವಂತ ಸಂದರ್ಭದಲ್ಲಿ ಈ ತರ ಒಂದು ಕೋಮು ಗಲಭೆ ಮುಸ್ಲಿಮರು ಹಬ್ಬಿಸಿರುವಂತದ್ದು ಕೂಡ ನಿಜಕ್ಕೂ ಕೂಡ ಈ ಒಂದು ಆ ಪ್ರಕರಣ ಮತ್ತಷ್ಟು ಹೆಚ್ಚಾಗಿ ಒಂದು ಜ್ವಾಲೆ ಆಗುವಂತ ಸಾಧ್ಯತೆ ಇದೆ. ಈ ನಿಟ್ಟಿನಲ್ಲಿ ಕೂಡ ಮಂಡ್ಯ ಜಿಲ್ಲಾಡಳಿತ ಈಗಾಗಲೇ ಕೂಡ ಹೆಚ್ಚಿನ ಪೊಲೀಸರನ್ನು ಕೂಡ ನಿಯೋಜನೆ ಮಾಡಿಕೊಂಡು ಸ್ಥಳದಲ್ಲೂ ಕೂಡ ಕೆಎಸ್ಆರ್ಪಿ ತುಕಡಿಗಳನ್ನ ಅಲ್ಲಲ್ಲಿ ಎಲ್ಲೆಲ್ಲಿ ಪ್ರಮುಖವಾಗಿ ಯಾವ ಅಹಿತಕರ ಘಟನೆ ಮಾಹಿತಿಗಳಿದೆ ಅಲ್ಲಲ್ಲಿ ಕೂಡ ಆ ಒಂದು ಸ್ಥಳಗಳಲ್ಲಿ ಕೆಎಸ್ಆರ್ಪಿ ತುಕಡಿಗಳನ್ನು ಕೂಡ ನಿಯೋಜನೆ ಮಾಡುವಂತದ್ದು ಮಧುಮಾಲ.
Okay, yes, thank you Raghavendra ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.